ಕಲೆ ಎಲ್ಲರನ್ನ ಒಗ್ಗೂಡಿಸುವ ಮಾಧ್ಯಮ, ಅದು ಸಂಯುಕ್ತ ವಿಕಸನದ ಮಾಧ್ಯಮವೂ ಕೂಡ ಆಗಿದೆ ಎಂದು ಸಾಹಿತಿ ಜಯಂತ್ ಕಾಯ್ಕಿಣಿ ಅಭಿಪ್ರಾಯಪಟ್ಟಿದ್ದಾರೆ. ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ಆಶ್ರಯದಲ್ಲಿ ಎಂಜಿಎಂ ಕಾಲೇಜು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದೊಂದಿಗೆ ನಗರದ ಎಂಜಿಎಂ ಕಾಲೇಜಿನ ಮುದ್ದಣ ಮಂಟಪದಲ್ಲಿ ನಡೆಯುತ್ತಿರುವ ಸಂಸ್ಕೃತಿ ಉತ್ಸವದಲ್ಲಿ ಪ್ರಭಾವತಿ ಶ್ರೀ ಉಡುಪಿ ವಿಶ್ವನಾಥ ಶೆಣೈ ಪ್ರಾಯೋಜಿತ ವಿಶ್ವಪ್ರಭಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಸ್ವೀಕರಿಸಿ ಅವರು ಮಾತನಾಡಿದರು. ಇಂದು ನಾವು ವಿಚಿತ್ರವಾದ ಕಾಲಘಟ್ಟದಲ್ಲಿದ್ದೇವೆ. ಮನುಷ್ಯನ ಸ್ನೇಹ ಸಂಬಂಧ ಮೊಬೈಲ್ಗೆ ಸೀಮಿತಗೊಂಡಿದೆ. ಬೆಳಿಗ್ಗೆ ಎದ್ದು ಗುಡ್ ಮಾರ್ನಿಂಗ್ ಶುಭಾಶಯಗಳನ್ನು ಕಳಿಸುವವರು ಎದುರಿಗೆ ಸಿಕ್ಕರೂ ನೋಡಲ್ಲ, ನಗುವುದಿಲ್ಲ. ಇದೊಂದು ಮನುಷ್ಯನಿಗೆ ತಟ್ಟಿರುವ ಶಾಪ ಎಂದರು. ಸಾಹಿತಿ ನಾಡೋಜ ಪ್ರೊ ಕೆ ಪಿ ರಾವ್ ಅಧ್ಯಕ್ಷತೆ ವಹಿಸಿದ್ರು. ಸಾಹಿತಿ ಡಾಕ್ಟರ್ ಕಾತ್ಯಾಯಿನಿ ಕುಂಜಿಬೆಟ್ಟು ಅಭಿನಂದನಾ ಭಾಷಣವನ್ನು ಮಾಡಿದರು. ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ಸ್ಥಾಪಕ ವಿಶ್ವನಾಥ್ ಶೆಣೈ, ಅಧ್ಯಕ್ಷ ಪ್ರೊಫೆಸರ್ ಶಂಕರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಪೂರ್ಣಿಮಾ, ಗಾಂಧಿ ಆಸ್ಪತ್ರೆಯ ಆಡಳಿತ ನಿರ್ದೇಶಕ ಡಾಕ್ಟರ್ ಹರಿಶ್ಚಂದ್ರ, ಪ್ರಭಾ ಶೆಣೈ ಉಪಸ್ಥಿತರಿದ್ದರು.
ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ಹಿಂದ್ಗಡೆಯಿಂದ ಬಂದು ಈ ನಾವು ಕೆಲವರಿಗೆ ಹಿಂದಿಂದ ಬಂದು ಕಣ್ಣು ಮುಚ್ಚುತ್ತೇವೆ, ಆಗ ಮಾತಾಡೋ ಹಾಗಿಲ್ಲ, ಮಾತಾಡಿದ್ರೆ ಗೊತ್ತಾಗ್ಬಿಡ್ತದೆ. ನಾನು ಯಾರು ಹೇಳು ನೋಡು ಅಂತ ಬಾಯಲ್ಲಿ ಹೇಳಿದ್ರೆ ಗೊತ್ತಾಗ್ಬಿಡ್ತದೆ. ನಾನು ಯಾರು ಹೇಳು ನೋಡು ಅನ್ನೋದನ್ನು ನಮ್ಮ ಆ ಒಂದು ಸೈಲೆನ್ಸಲ್ಲೇ, ನಮ್ಮ ಒಂದು ಒಂದು ಆಂಗಿಕದಲ್ಲೇ ಅದು ಹೇಳಲ್ಪಡ್ತದೆ. ಬಟ್ ಅಲ್ಲಿ ಅಲ್ಲೊಂದು ಪ್ರೀತಿಯ ಒಂದು ಚಮತ್ಕಾರ ಆಗಿಬಿಟ್ಟಿದೆ, ಅವನಿಗೆ ಬೆಳಕು ಮೂಡಿಬಿಟ್ಟಿದೆ. ಬಹುಶಃ ಅವನಿಗೆ ಆಪ್ತವಾದ ಜೀವ ಬಂದು ಅಲ್ಲಿ ಕಣ್ಮುಚ್ಚಿರಬಹುದು. ಇಡೀ ಸಾಹಿತ್ಯವಾಗಲಿ ಕಲೆಯಾಗಲಿ ಈ ಥರದ ಒಂದು ಎನಿಗ್ಮೆಟಿಕ್ ಆದಂಥ ಒಂದು ಸ್ಪೇಸಲ್ಲಿ, ಆವರಣದಲ್ಲಿ ಆಗುವಂಥದ್ದು. ನನಗೆ ನನ್ಗೆ ನನಗೆ ತುಂಬ ಖುಷಿ ಅಂದರೆ ತುಂಬ ಸರಳವಾಗಿ, ಅದು ಅಂದರೆ ನಿಮ್ಮ ದಕ್ಷಿಣ ಕನ್ನಡದ ಮಾನದಂಡಗಳಿಂದ ತುಂಬ ಸರಳ ಇದು. ಇಲ್ಲಿ ತುಂಬ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ತುಂಬ ವೈಭವದಿಂದ ಮಾಡ್ತೀರಿ ಎಲ್ಲ ಕಾರ್ಯಕ್ರಮಗಳನ್ನು. ನಾನು ಅವನಿಗೆ ಹೇಳಿದ್ದೆ, ರಿಕ್ವೆಸ್ಟ್ ಮಾಡಿದ್ದೆ ರವಿರಾಜ್ಗೆ, ದಯವಿಟ್ಟು ಸರಳವಾಗಿರಲಿ ಅಂತ. ಬಹುಶಃ ಪ್ರೀತಿಯಿಂದ ಅವರು ಅದನ್ನು ನೆರವೇರಿಸಿದ್ದಾರೆ. ನನಗಂತೂ ಬಹಳ ಭಯ ಆಗುತ್ತೆ ಕೆಲವೊಂದು ಕಾರ್ಯಕ್ರಮಕ್ಕೆ ಹೋದರೆ ಅಲ್ಲಿ ಎದುರುಗಡೆ ಕೂತವರೆಲ್ಲ ಭಾಷಣ ಮಾಡುವಾಗ ನನ್ನ ನೋಡದೆ ಅಲ್ಲೆಲ್ಲ ನೋಡ್ತಿರ್ತಾರೆ. ಯಾಕೆ ಅಂತ ನೋಡಿದ್ರೆ ಮಾನಿಟರ್ ಇರ್ತದೆ ದೊಡ್ಡದು, ಡಿಜಿಟಲ್ ಮಾನಿಟರ್ ಇಷ್ಟಿಷ್ಟು ದೊಡ್ಡದು, ಇಲ್ಲಿ ಅಲ್ಲಿ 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 ಎಲ್ಲ ಭಾಷಣ ಮಾಡುವವನನ್ನು ಬಿಟ್ಟು ಬಾಕಿ ಎಲ್ಲ ಕಡೆ ಕಾಣ್ತಿರ್ತಾರೆ. ಸೊ ಅದು ಒಂಥರ ವರ್ಚುವಲ್ ರಿಯಾಲಿಟಿ, ಅಂದರೆ ಡೈರೆಕ್ಟಾಗಿ ನೇರವಾಗಿ ಒಂದು ಪ್ರಾಕ್ಸಿಮಿಟಿ ಇರುವಂತಹ ಸ್ಥಳದಲ್ಲಿ ಕೂಡ ನಾವು ಅದನ್ನು ವರ್ಚುವಲ್ ಮಾಡೋದಕ್ಕೆ, ಅಪವಾಸ್ತವಕ್ಕೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಆ ಥರದ ಕಾಲ ಇದು. ಬಹಳ ವಿಚಿತ್ರವಾದ ಕಾಲದಲ್ಲಿ ನಾವಿದ್ದೇವೆ. ಬೆಳಿಗ್ಗೆ ಆಗಿದ್ರೆ ಗುಡ್ ಮಾರ್ನಿಂಗ್ ಅಂತೆ, ಅದಂತೆ, ಇದಂತೆ, ಏನೇನೋ ಬರ್ತಾ ಇರ್ತಾರೆ. ಎದುರಿಗೆ ಸಿಕ್ಕರೆ ನಗುನೂ ಆಡೋದಿಲ್ಲ ಆ ವ್ಯಕ್ತಿ.
ಗೊತ್ತಾಯ್ತಲ್ಲ? ಅದು ಬಹಳ ವಿಚಿತ್ರ. ಎದುರು ಇಲ್ಲಿ ಸಿಕ್ಕಾಪಟ್ಟೆ ಒಂದಲ್ಲ ಇಪ್ಪತ್ತು ಗುಡ್ ಮಾರ್ನಿಂಗು, ಮಂಗಳಾರತಿ, ಇದು ಇದು ಏನೇನೋ ಬರ್ತಾನೆ. ಎದುರಿಗೆ ಸಿಕ್ಕಿದ್ರೆ ವಾಕಿಂಗ್ ಮಾಡುವಾಗ ನೋಡ್ಲಿಕ್ಕೆ ರೆಡಿ ಇಲ್ಲ, ನೆಗೆಯಾಡ್ಲಿಕ್ಕೂ ರೆಡಿ ಇಲ್ಲ. ಇದು ಒಂದು ಶಾಪ. ಮನುಷ್ಯನಿಗೆ ಮನುಷ್ಯ ಬೇಡವಾದ ತನ್ನನ್ನೇ ಒಂದು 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 ರೆಕ್ಲೂಸ್ ಅಂತ ಹೇಳ್ತೀವಲ್ಲ, ಒಂದು ಒಂದು ದೂರವಾಗಿ ಯಾರು ಯಾರು ಬೇಡ ನಮಗೆ ಅನ್ನುವಂಥ ಮನುಷ್ಯನೇ ಮಾಡಿಕೊಂಡಿರೋ ಶಾಪ. ಹೀಗಾಗಿ ಬಹಳ ಕಲೆ ಮಾಡೋದು ಜನರನ್ನ ಹತ್ತಿರ ತರೋದು. ಅದಕ್ಕಾಗಿ ನಾವು ಯಕ್ಷಗಾನ, ತಾಳಮದ್ದಲೆ, ಭಜನೆ, ನಾಟಕ ಕಂಪನಿಗಳು ಅವೆಲ್ಲ ಯಾಕೆ ಎಲ್ಲ ಸೇರಿ ಒಂದು ಕಲಾಕೃತಿಯನ್ನು ನೋಡೋದು ಒಟ್ಟಿಗೆ. ನೀವೊಂದು ಸಿನಿಮಾನ, ನಿಮ್ಗೆ ಇಷ್ಟವಾದ ಸಿನಿಮಾನೇ ಫುಲ್ ಹೌಸ್ಫುಲ್ ಇದ್ದಾಗ ನೋಡಿ, ಯಾರೂ ಇಲ್ಲದಿದ್ದಾಗ ನೋಡಿ, ಅದು ಏನು ಡಿಫರೆನ್ಸ್ ಅಂತ ಗೊತ್ತಾಗುತ್ತೆ ನಿಮಗೆ. ಆಗ ಇಡೀ ಒಂದು ಥಿಯೇಟರ್ ಒಳಗಿನ ಆಡಿಯನ್ಸ್ ಒಂದು ಮನಸ್ಸಾಗ್ತದೆ, ಅದು ಒಂದಾಗ್ತದೆ, ಅದು ಒಂದು ಒಂದು ಕಲೆಕ್ಟಿವ್ ಮೈಂಡ್, ಅದು ಅದು ಎಕ್ಸ್ಕ್ಲೂಸಿವ್ ಮೈಂಡ್ ಆಗೋದಿಲ್ಲ, ಒಂದು ಕಲೆಕ್ಟಿವ್ ಸಂಯುಕ್ತವಾದಂಥ ಒಂದು ಮಹಾ ಮನಸ್ಸು. ಯಾಕಂದರೆ ಕೊನೆಗೂ ವಿಕಾಸ ಆಗೋದು ಸಂಯುಕ್ತವಾಗಿಯೇ, ಬರೀ ಒಂದೊಂದೇ ವಿಕಾಸ ಆಗೋದಿಲ್ಲ ಸೃಷ್ಟಿಯಲ್ಲಿ, ಎಲ್ಲ ಒಟ್ಟಿಗೆ ವಿಕಾಸ ಆಗಿರೋದು.